ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಬೈಂದೂರು ವಿಧಾನಸಭಾ ಕ್ಷೇತ್ರದ ನಕ್ಸಲ್ ಪೀಡಿತ ಹಳ್ಳಿಹೊಳೆ ಮತಗಟ್ಟೆಯಲ್ಲಿ ವ್ಯಾಪಕ ಬಿಗಿ ಭದ್ರತೆ ಸೇರಿದಂತೆ ಅಗತ್ಯ ಮೂಲಸೌಲಭ್ಯ ಒದಗಿಸಲಾಗಿತ್ತು. 95 ವರ್ಷದ ಹಿರಿಯ ನಾಗರಿಕರಾದ ಕಾವೇರಿ ಮೊಮ್ಮಗಳೊಂದಿಗೆ ಗಾಲಿ ಕುರ್ಚಿಯಲ್ಲಿ ಆಗಮಿಸಿ ಮತ ಚಲಾಯಿಸಿದರು.
ನಾವು ಹಳ್ಳಿಹೊಳೆಯ ನಿವಾಸಿ ಸಂಗೀತ ಅಂತ.
ದೂರದರ್ಶನದೊಂದಿಗೆ ಸಂಗೀತ, ಹಿರಿಯ ನಾಗರಿಕರಿಗೆ ಮನೆಯಿಂದಲೇ ಮತದಾನ ಮಾಡಲು ಅವಕಾಶ ಮಾಡಿಕೊಡಲಾಗಿತ್ತು.
ನಮ್ಮ ಅಜ್ಜಿಗೆ 95 ವರ್ಷ ಆಗಿದೆ. ಆದರೂ ಅವರು ಇಲ್ಲೇ ಬಂದು ಓಟ್ ಹಾಕ್ತಾರೆ. ಯಾಕಂದರೆ ಇಲ್ಲಿ ಒಳ್ಳೆ ಫೆಸಿಲಿಟೀಸ್ ಇದೆ.
ಆದರೂ ಈ ಪ್ರದೇಶದಲ್ಲಿ ವ್ಯಾಪಕ ಪೊಲೀಸ್ ಬಿಗಿ ಭದ್ರತೆ ಸೇರಿದಂತೆ ಇನ್ನಿತರೆ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸಿದ ಹಿನ್ನೆಲೆಯಲ್ಲಿ ಅಜ್ಜಿಯ ಜೊತೆ ಮತಗಟ್ಟೆಗೆ ಆಗಮಿಸಿ ಮತ ಚಲಾಯಿಸಿರುವುದಾಗಿ ಹೇಳಿದರು.
ಇದು ನಕ್ಸಲ್ ಪೀಡಿತ ಏರಿಯಾಗೂ ಇಲ್ಲೇ ಬಂದು ಓಟ್ ಹಾಕಿದ್ದಾರೆ.
ಹಳ್ಳಿಹೊಳೆ ಗ್ರಾಮ ಪಂಚಾಯತಿ ನಿವಾಸಿ. ಇದು ಮುಂಚೆ ನಕ್ಸಲ್ ಪೀಡಿತ ಏರಿಯಾ ಆಗಿತ್ತು.
ಹಳ್ಳಿಹೊಳೆಯ ನಿವಾಸಿ ಅಕ್ಷತಾ, ಈ ಪ್ರದೇಶ ಮುಂದೆ ನಕ್ಸಲ್ ಬಾಧಿತ ಪ್ರದೇಶವಾಗಿತ್ತು.
ಆದರೆ ಇದು ಈಗ ಅಂಥ ತೊಂದರೆ ಅಂತ ಇಲ್ಲ.
ಇದೀಗ ಅಗತ್ಯ ಮೂಲಸೌಕರ್ಯ ಸೇರಿದಂತೆ ಭದ್ರತೆ ಒದಗಿಸಿರುವ ಹಿನ್ನೆಲೆಯಲ್ಲಿ ಮತಗಟ್ಟೆಗೆ ಬಂದು ಮತ ಚಲಾಯಿಸಲು ಸಹಕಾರಿಯಾಗಿದೆ ಎಂದರು.
ನಾವು ಫಸ್ಟ್ ಮತ್ತು ಎಲ್ಲ ವ್ಯವಸ್ಥೆ ಕೂಡ ಒಳ್ಳೆ ರೀತಿಯಲ್ಲಿತ್ತು. ವೋಟ್ ಮಾಡಿ ಖುಷಿ ಆಯಿತು.